ಅಯ್ಯೋ, ಅನ್ಯಾಯವಾಗಿ ಹೋಗ್ಬಿಟ್ಲ ಜಯಮ್ಮನು. ಲೇ ಶಿಕ್ಕೋನೆ, ಅನ್ಯಾಯವಾಗಿ ಹೋಗ್ಬಿಟ್ಲಲ್ಲೋ.
ಹ್ಞೂ ಪಾಪನ್ ತಾತ, ಹೋಗ್ಬಿಟ್ಲ ಇವಾಗ ಏನು ಮಾಡೋಕ್ಕಾಗಲ್ಲ. ಅವ್ರು ಮುಂದ್ಗ ಹೋದ್ರು ನಾವು ಹಿಂದ್ಗ ಹೋಗೋದೆ. ಹೋಗ್ಬಿಡಿ ಬಿಡು ತಾತ, ಏನು ಮಾಡೋಕ್ಕಾಗ್ತದೆ?
ಅದು ಸರಿ, ಅದು ಸರಿ. ಏ ಸುನಂದೆ, ಸುನಂದೆ.
ಲೇ ಲೇ ಪಾಪ್ಗ್ಯಾ, ನೀಕೇನ್ ಮಾಡಕ್ಕೆ ಏನ್ ಕೆಲ್ಸ ಇಲ್ಲ? ಹಾ, ಇವು ತಿಕ್ಲೋರ್ ಜೊತೆ ಸೇರ್ಕೊಂಡು ನೀನು ತಿಕ್ಲು ತಿಕ್ಲಿಗೆ ಆಡ್ತಾ ಇದೀಯಾ? ನಮ್ಮ ಅಮ್ಮನ್ಗೆ ಏನೂ ಆಗಿಲ್ಲ, ಹೋಗ್ರಿ ಇಲ್ಲಿಂದ ಫಸ್ಟ್, ಹೋಗ್ರಿ ಇಲ್ಲಿಂದ. ಇಲ್ಲ ಅಂತಂದ್ರೆ ನಾನಂತೂ ಸುಮ್ಮನೆ ಇರೋಳಲ್ಲ.
ಏಯ್, ಯಾಕೆ ಎಲ್ಲರೂ ಹಂಗದ್ರತೈತಿಯಾ? ಹಾಂ, ನಿಮ್ಮ ಅಮ್ಮನ ಸತ್ತೋಗಿದ್ ನಿಂಗೇನು ಹುಚ್ಚಿಗಿಚ್ಚು ಇಡ್ತಾ ಹೆಂಗೆ?
ಯಾರು ಹೇಳಿದ್ ನಿಂಕ ನಮ್ಮ ಅಮ್ಮನ್ ತಗೊಳ್ಳಿ ಅಂತ? ಹಾ.
ನೋಡಿ, ಇವರಿಬ್ರು ಮನೆ ಮುಂದೆ ಬೆಂಕಿ ಹಾಕೋರಲ್ಲ.
ಇದ್ಯಾಕ ಬೆಂಕಿ ಹಾಕಿದ್ರಿ ಮನೆ ಮುಂದೆ? ಇಲ್ಲ ಚಿಕ್ಕೋನ, ಯಾಕೋ?
ಲೇ ಪಟೇಲ್ಗ, ಜಯಮ್ಮನ ಹೋಗ್ಬಿಟ್ಲಂತ.
ಏನಪ್ಪ ಪಾಪ ಹಿಂಗೆ ಹೇಳ್ತಾ ಇದೆಯಾ? ಚೆನ್ನಾಗೇ ಇದ್ಲಲ್ಲ, ಬೆಳಗ್ಗೆ ಕೆಲ್ಸಕ್ಕೋದ್ಲ, ಏನಾಗಿತ್ತಾ?
ಅದೇನಾಗಿತ್ತೋ ಏನೋ, ನಂಗೆ ತಿಳಿದಪ್ಪ, ಹೋಗ್ಬಿಟ್ಲಂತೆ.
ಸುನಂದಿ, ನಿಮ್ಮ ಅಮ್ಮಂಗೆ ಏನಾಗಿತ್ತು?
ಅಮ್ಮನ್ಗೆ ಏನೂ ಆಗಿಲ್ಲ, ಕೆಲ್ಸಕ್ಕೋಗೋಳೆ.
ಮತ್ತೆ ಪಾಪ್ಗೆ ನಿಮ್ಮ ಅಮ್ಮನ್ ಸತ್ತೋದ್ಲು ಅಂತ ಹೇಳ್ತಾವನೆ?
ಈಗ ಈ ಶಾನ್ ಬೋಗ್ರ ಮಕ್ಳು ಅವರೆಲ್ಲ ಇಬ್ರು ಪೆದ್ರು, ಅವ್ರು ಮಾಡ್ತಾ ಇರೋ ಕೆಲಸ ಇದು.
ಅವ್ರ್ಯಾಕ ನಿಮ್ಮ ಅಮ್ಮನ್ ಸತ್ತೋದ್ಲು ಅಂತ ಹೇಳ್ತಾರೆ?
ಆ ಅಂಬುಜಮ್ಮನ ಹತ್ರ ಮೂವತ್ತು ರೂಪಾಯಿ ಕಾಸು ತುಪ್ಪ ಹಾಕ್ಸ್ಕೊಂಬಂದಿದ್ನಿ. ಇವಳು ಅವಳಲ್ಲ ಸರಸ್ವತಿ, ಸರಸ್ವತಿನೂ ಇದು ಇವಳು ಚಿಕ್ಕನ ಬಂದು ತುಪ್ಪದ ಕಾಸು ಮೂವತ್ತು ರೂಪಾಯಿ ಕೊಡು ಅಂತಂದ್ರು. ಕೊಡಲ್ಲ ಅಂದಿದ್ಕ ಮನೆ ಮುಂದೆ ಹಿಂಗ್ ಬೆಂಕಿ ಹಾಕವ್ರೆ.
ಅಯ್ಯೋ ರಾಮ್ ಲಕ್ಷ್ಮಣ, ಏನಾಯ್ತು ಸಿಕ್ಕೋನೆ ಸರಸ್ವತಮ್ಮ, ನಿಜವೇನಾ?
ಹ್ಞೂ, ನಮ್ಮ ಎಮ್ಮೆಗಿನ ತುಪ್ಪ ಯಾಕೆ ತಿನ್ಬಿಟ್ಟು ಇವಳು ಕಾಸು ಕೊಡಲ್ಲ ಅಂತ ಹೇಳಿದ್ಲು, ಅದಕ್ಕೆ ನಾವು ಹಿಂಗೆ ಮಾಡ್ತಾ ಇದ್ದೀರಿ. ಇವಾಗ ಹೋಗಿ ಊರಾಗ ಎಲ್ಲರಿಗೂ ಹೇಳ್ಕೊಂಬರ್ತೀನಿ ನಾನು.
ನೋಡ್ದೇನಪ್ಪ ಪಟೇಲಪ್ಪ, ಎಂತ ಕೆಲಸ ಮಾಡ್ತಾವ್ರಿ ಇವ್ರು? ಹಾ, ಏನ್ ಮಾಡ್ಬೇಕು ಇವ್ರನ್ನ? ಅಲ್ಲಿ ಉಳಿತಾರ ಬೆಂಕಿ ಕಡ್ಡೆ ಎತ್ಕೊಂಡು ತಿಕ್ಕದ್ಮೇಲೆ ಇಬ್ರಿಗೂ ಬರಗ್ಲಿಕ್ಕೆ ಕಳ್ಸ್ಬೇಕಲ್ಲ. ಬಡ ಇತ್ತೆ ಇತ್ತೀಯ ನಿಂಗೆ ಇತ್ತೀರ್, ನಾವು ಕಾಸು ಕೊಡ್ತೀಯ ಇಲ್ಲ?
ಮೌ ಸುನಂದಮ್ಮ, ಕೊಡಗಮ್ಮ ಕಾಸ ಕೊಡಗಮ್ಮ. ಅವ್ರ ಮರ್ಯಾದೆಗೆ ಬಂದು ಕೇಳಿದ್ರು ತಾನೇ ಅವ್ರು ಕೊಡ್ಬೇಕಾಗಿತ್ತಾನೆ ನೀನು? ಹಾ.
ನಾನ್ ಕೊಡಲ್ಲ, ನಾನೇ ಕೊಡ್ಲಿ? ನಾನ್ ಕೊಡಲ್ಲ.
ಬೇಡ ಬಿಡು, ನೀನು ಕೊಡಬೇಡ. ನಾವು ಊರಾಗೆಲ್ಲ ಹೇಳ್ಕೊಂಬರ್ತೀರಿ ಜಯಮ್ಮನ್ ಸತ್ತೋದ್ಲು ಅಂತ.
ಯಾಕೆ ಸುಮ್ಮನೆ ಹೋಗಿ ಕೊಡೋಗಮ್ಮ, ಕೊಡೋಗೋ.
ಹೊಟ್ಟಿಗ್ಲು ಹೋಗ.
ಸರಸ್ವತಮ್ಮ, ಚಿಕ್ಕೋನೆ, ಹಂಗೆಲ್ಲ ಮಾಡ್ಕೊಡ್ದು, ತಪ್ಪಲ್ಲ ನೀವು ಮಾಡ್ತಾ ಇರೋದು.
ಪಟೇಲಪ್ಪ, ಸುನಂದಿ ಮಾಡಿರೋ ತಪ್ಪಲ್ಲ, ನಾವು ಮಾಡಿರೋ ತಪ್ಪ ನಿಂಕ?
ಇವಾಗ ಕೊಡ್ತಾರಲ್ಲ, ಈಸ್ಕೊಂಡು ಒಲ್ರಿ. ಒಬ್ರ ಮನೆ ಮುಂದೆ ಬೆಂಕಿ ಹಾಕ್ತಾರ? ಏನಕ್ಕೆ ಬೆಂಕಿ ಹಾಕೋದು? ಸತ್ತೋರ್ ಮನೆ ಮುಂದೆ ಬೆಂಕಿ ಹಾಕೋದು, ಹಂಗೆಲ್ಲ ಮಾಡ್ಕೊಡ್ದು.
ಇಂದ ಹಿಡಿಯೋ, ಹಿಡಿ.
ನಾವು ಆವಾಗ ಕೇಳ್ದಾಗ ಕೊಟ್ಟಿದ್ರೆ ಇದೆಲ್ಲ ರಾಮಾಯಣ ಏನಕ್ಕಾಗುತ್ತಾ? ಸರಸ್ವತಿ, ಹೋಗೋಣ ನಾವ.
ಬೇಡ ಚಿಕ್ಕನವನ.
ಆ ಬೆಂಕಿ ಮೇಲೆ ನೀರ್ ಹಾಕಮ್ಮ, ನೀರ್ ಹಾಕುವ. ನಿಮ್ಗೇನು ತಿಳಿಯಲ್ಲ ಅವ್ರು ಪೆದ್ರು ಅಂತ ಮೊದಲೇ ತಿಳತ್ತಾನೆ? ಹಾ, ಇವಾಗ ಕೊಟ್ಟಂಗೆ ಅವಾಗ ಮಾನವ ಕೊಟ್ಟಿದ್ದಿದ್ರೆ.
ಅವ್ರಿಗೆ ಏನ್ ಮಾಡ್ಬೇಕಂತ ನಂಗೆ ತಿಳಿಯೋದು, ನಾನು ಮಾಡ್ತೀನಿ. ಏ ಪಾಪ್ಗ್ಯಾ, ಹೋಗು, ಇನ್ನು ಇಲ್ಲೇ ಕೆಲಸ ನಿಂಕ. ಅದೇ ನಂಗೆ ದೂರ ಕಟ್ಕೊಂಡು ನೋಡ್ತಾ ಇದೀಯಾ? ಎಲ್ಲರೂ ಕಳ್ದು ಹೋದ್ರಲ್ಲ, ನೀನು ಹೋಗು ಕಳ್ದು. ಮಾತಕ್ ಮುಂಚೆ ಬಂದ್ಬಿಡ್ತಾನೆ ನಮ್ಮ ಕೊಂಪೆ ಹತ್ರಕ್ಕ. ಏನೋ ಇವ್ನು ಗಂಟು ತಂದು ಇಕ್ಕದಂಗೆ ನಮ್ಮ ಮನೆಗ.
ಅಯ್ಯ, ನಿಂಗೇನು ಬೇಕು ಹೇಳು ಸುನಂದಿ, ನಾನು ತಂದ್ಕೊಡ್ತೀನಿ. ಏನು ಬೇಕು ನಿಂಕ? ಸೀರೆ ಬೇಕಾ, ಇಲ್ಲ ಬುರ್ಗುಂಡು ಬೇಕಾ, ಶುಂಠಿ ಪಪ್ಪರ್ಮೆಂಟ್ ಬೇಕಾ, ಏನು ಬೇಕು ಹೇಳು.
ನಿನ್ನ ಮಕ ನೋಡು ಮಕ, ಹೋಗಲೇ ಹೋಗ.
ಅಮ್ಮನ್ಕಿನ ದುರಂಕಾರ ಜಾಸ್ತಿ ಉಳ್ಕ.
ಲೇ, ನಾನು ಬಂದಾಗಿಂದ ನೋಡ್ತಾ ಇದ್ದೀನಿ, ನಿನ್ನ ಮೈದ್ನ ತೊಡ್ನೆ.
ಅಯ್ಯ, ಅವ್ನು ಇರೋದೇ ಇಲ್ಲ ಕೋ, ಇರೋದೇ ಇಲ್ಲ. ಎತ್ತಂದ್ರೆ ಓದ್ತಾ ಇರ್ತಾನೆ.
ಅವನೆಂಟ್ರು ಬದುಕಿರ್ತಾಳೆ ಅಂತೀನಿ.
ಅದೇನೋ ನನ್ಗೆ ತಿಳಿದಕ್ಕ. ಅಯ್ಯೋ, ಎಂಟ್ರು ಸುಳುವು ಇಲ್ಲ, ಆ ಮಗನ ಸುಳುವು ಇಲ್ಲ. ಹಾಂ,
ಹೆಂಗೋ ಕೊಡ್ಬಾರ್ದು ಕೆಲಸ ಕೊಟ್ಟು ಅವಳನ್ನ ಮನೆ ಬಿಟ್ಟು ಓಡಿಸಿದ್ರಲ್ಲ ಬಿಡು. ಆ ಆಸ್ತಿ ಎಲ್ಲ ನಿಂಕೆ ಆಯಿತು, ನಿಂಕ ನಿನ್ನ ಮಕ್ಳಿಗ.
ಓ ಏನನ ಬದುಕಿತ್ತು ಆ ಮಗನ ಕರ್ಕೊಂಡು ಬಂದ್ರೆ ಏನಕ್ಕ ಮಾಡೋದು?
ಸನ್ನಿ ಜಾಸ್ತಿ ಆಗಂಗೆ ಮದ್ದು ಕೊಡ್ತಾ ಇದ್ರಲ್ಲ ಅವಳಕ್ಕೆ ನಾವು ಬಾಣಂತೆಗ. ಹಾಂ, ಸನ್ನಿ ಜಾಸ್ತಿ ಆಗಿ ಎಲ್ಲ ಬಾಯನೋ ಕೆರೆನೋ ನೋಡ್ಕೊಂಡಿರ್ತಾರೆ ಬಿಡೆ. ಆ ಮಗುನಿಲ್ಲ, ಅವಳು ಇಲ್ಲ.
ಹೆಂಗೋ ನೀನು ಅದೇ ಟೈಮ್ಗೆ ನಮ್ಮ ಮನೆಗೆ ಬಂದಿದ್ದಕ್ಕೆ ಸರಿ ಆಯ್ತಕೋ, ಇಲ್ಲ ಅಂತಂದಿದ್ರೆ ನಂಗೇನು ದಿಕ್ಕೇ ತೋರಿಸ್ತಾ ಇರಲಿಲ್ಲ.
ಈ ಸಣ್ಣದಲ್ಲ ಬೋಲೆ ಇದ್ದದು, ಹುಷಾರಾಗಿರ್ಬೇಕು. ಈ ಬಾಣಂತಿಗ್ಲಾಗ ಒಂಚೂರು ಏನೋ ತಗ್ಲದಂದ್ರೆ ತಲೆ ಕೆಟ್ಟೋತದೆ, ಹುಚ್ಚರಾಗೋತಾರೆ. ಅವಳಿಗೆ ಹಂಗೆ ಆಗಿರೋದು. ಈ ಹತ್ತೋ ತಲೆ ಕೆಟ್ಟು ಮಗುನ ಎತ್ಕೊಂಡು ಎಲ್ಲ ಕೆರೆ ಬಾಯ ನೋಡ್ಕೊಂಡಿರ್ತಾಳೆ ಬಿಡೆ. ಇನ್ನು ಬರಲ್ಲ ಅವಳು. ಇನ್ನು ಅವಳು ಸುದ್ದಿ ಯಾಕ ಜಾಸ್ತಿ ಮಾತಾಡೋದೇ ಬೇಡ. ಇನ್ನೇನು ಯಾರ್ಕಂತ ತಿಳಿದ್ರೆ ಅಷ್ಟೇನ, ಒಬ್ರಿಂದ ಒಬ್ರಿಗೆ ಒಬ್ರಿಂದ ಒಬ್ರಿಗೆ ತಿಳಿದ್ಬಿಡ್ತದೆ. ಮಾತಾಡಬೇಡ ನೀನು ಅದ್ರ ಸುದ್ದಿ. ಅವತ್ತು ಹೇಳಲ್ಲ ನಾನು.
ಏ ನೀನು ಕೇಳಿದ್ದಕ್ಕೆ ನಾನು ಹೇಳಿದ್ದಲ್ಲಕ್ಕ, ನಾನು ಯಾವತ್ತೂ ಯಾರ ಹತ್ರ ಈ ಸುದ್ದಿನ ಮಾತಾಡಕ್ ಹೋಗಲ್ಲ.
ಬೇಡ ಬೇಡ, ಈ ಸುದ್ದಿ ಮಾತಾಡೋದೇ ಬೇಡ. ಇಲ್ಲ ಅವಳಿಗೂ ಕತ್ತಾಗ ನೋವು ಕಿವಾಗ ನೋವು ಒಡಗ್ಲಿದ್ವಲ್ಲ, ಏನಾಗಿದೆ?
ಎಲ್ಲ ಅವೇ ನನ್ನ ಹತ್ರ ಅವೇ, ನನ್ನ ಹತ್ರ ಅವೇ ಎಲ್ಲ ಭದ್ರವಾಗಿ ಇಟ್ಕೊಂಡಿದ್ದೀನಿ.
ಯಾರಿಗೂ ಕೊಡಬೇಡ, ನೀನು ಇರೋವರೆಗೂ ನಿನ್ನ ಹತ್ರ ಇಕ್ಕೋ. ಯಾರ್ಕನ ಕೊಟ್ಟಿಗಿಟ್ಟಯ್ಯ?
ಇಲ್ಲ ಇಲ್ಲ, ಯಾರಿಗೂ ಕೊಡಲ್ಲ.
ಅವಳಿಗಾಗಿದ್ದು ಗಂಡು ಮಗು ಅಲ್ಲೇ?
ಹ್ಞೂ ಗಂಡು ಮಗು ಅಕ್ಕೋ, ಗಂಡು ಮಗು ಆಗಿದ್ದಿದ್ದು.
ಹೋದ್ರೆ ಹೋತ ಬಿಡ, ನೀನು ಅದ್ರ ಬಗ್ಗೆ ಯೋಚನೆ ಮಾಡಬೇಡ.
ಅಯ್ಯ ನಾನೇ ಯೋಚನೆ ಮಾಡಲಿ, ನಾನೇ ತಾನೇ ಬೇಕಂತ ಹಂಗೆ ಮಾಡಿದ್ದು. ಹಾಂ ನನ್ನ ಮಕ್ಕಳೇ ಇಬ್ರು ಸರ್ಕೊಂಡು ಕದಿರ ಕೈಯೋ ಆಸ್ತಿ ಪಾಸ್ತಿನ ಏನಕ್ಕೆ ಅವ್ರು ಕೊಡೋದು?
ಅವಳ ಮಕ್ಳಿಗೂ ಕೊಡ್ಬೇಕಲ್ಲೇ? ನಿನ್ನ ಗಂಡ ಚಿಕ್ಕನ್ರ ಮಕ್ಳಿಗ ಇಬ್ಬರವರ ಗಂಡು ಮಕ್ಳು, ಅವ್ರು ಕೊಡ್ದಿದ್ರೆ ಭಾಗ?
ಅವಳಿಗೆ ಯಾಕೆ ಕೊಡ್ಲಿ ನಾನು? ಒಂದೇ ಒಂದು ಇಂಚ್ ಕೊಡಲ್ಲ. ಅವಳಿಗೆ ಯಾಕೆ ಕೊಡ್ಲಿ? ಓಡ್ ಬಂದಿರೋಳ್ಕ ಅವಳ್ಕ ನಮ್ಮ ಆಸ್ತಿ ಪಾಸ್ತಿಕ ಸಂಬಂಧನೇ ಇಲ್ಲ. ಮಾತಾಡ್ಲಿ ನನ್ನ ಹತ್ರ ಯಾರನ.
ನೀನೇನೋ ಕೊಡಲ್ಲ ಅಂತೀಯ, ನಿಮ್ಮ ಯಜಮಾನ್ ಅನ್ಬೇಕಲ್ಲ ಕೊಡಲ್ಲ ಅಂತ. ಹಾಂ, ನಿಮ್ಮ ಯಜಮಾನ್ ಇಲ್ಲ ಕೊಡಬೇಕು, ಅವ್ರಿಗೂ ಭಾಗ ಅಂದರೆ ಕೊಡ್ಬೇಕಮ್ಮ. ನಿನ್ನ ಮಾತೇನು ನಡೆಯಲ್ಲ?
ಇಲ್ಲಕ್ಕ, ಇದಾಗದ ಮಾತು, ನಾನು ಕೊಡಲ್ಲ. ಕೊಟ್ಲೇನೆ?
ಇಲ್ಲ, ಇಸ್ಕೊಂಬಂದಿದ್ದೀನಿ.
ಕರೆಕ್ಟ್ ಕದ ಮೂವತ್ತು ರೂಪಾಯಿ. ಹೌದಮ್ಮ, ಅವಳು ಮೂವತ್ತು ರೂಪಾಯಿ ಗೊತ್ತಿಲ್ಲ, ಪೇಪರ್ ಕೊಟ್ಟಿದ್ದಾಳೆ ನೋಡು. ಪೇಪರು ಪೇಪರಲ್ಲೇ ಹತ್ತತ್ತು ರೂಪಾಯಿ ಮೂರು ನೋಟ್ ಕೊಟ್ಟವಳು ನೋಡು. ಅದೇನೋ ಅದೆಲ್ಲ ನಂಗೆ ಗೊತ್ತಿಲ್ಲ. ಇವಾಗ ನೀನು ಕಾಸು ಕೊಡು, ಕಾಸು ಕೊಡು.
ಬಾವ್, ನಂಗೂ ಬೇಕು ಕೊಡು. ಓ, ನಾನು ಇಸ್ಕೊಂಬಂದಿರೋದು.
ಹ್ಞೂ ನಾನು ಇಸ್ಕೊಂಬಂದಿಡೋದು ಕಾಸು. ಓ ನೀನಲ್ಲ.
ಓ, ನಾನು ಇಸ್ಕೊಂಬಂದಿದ್ದೀನಿ, ನಂಗೂ ಕೊಡಮ್ಮ.
ಅಮ್ಮ ಚಿಕನ್ ಕೊಡ್ಬೇಡ, ನಾನು ಓದ್ತಾ ಇದ್ರೆ ಅವನೇ ನನ್ನ ಜೊತೆಗೆ ಬಂದಿರೋದು. ಕೊಡ್ಬೇಡ ಅಂತ ನಂಗೆ ಕೊಡಮ್ಮ ಕಾಸು.
ಬಾವ್, ನಾನು ಇಸ್ಕೊಂಬಂದಿರೋದು, ಸರಸ್ವತಿ ಎಲ್ಲ ಇಸ್ಕೊಂಬಂದಿದ್ದು. ನಾನು ತಾನೇ ಇವಾಗ ನಿಂಗೆ ಕಾಸು ಕೊಟ್ಟಿದ್ದು.
ನಾನೆಲ್ಲ ಇಸ್ಕೊಂಬಂದೆ, ನಾನೆಲ್ಲ ಇಸ್ಕೊಂಬಂದಿರೋದ? ನಾನು ತಾನೇ ಓದ್ತಾ ಇದ್ದಿದ್ದು. ನೀನ್ ಯಾಕೆ ನನ್ನ ಜೊತೆ ಬಡೋದಾಯ್ತು? ನೀನ್ ಯಾಕೆ ಬಡೋದಾಯ್ತು ನನ್ನ ಜೊತೆಗೆ?
ನನ್ನೇ ಹೋಯ್ತೀನಿ, ನನ್ನೇ ಹೋಯ್ತೀಯಾ, ನನ್ನೇ ಹೋಯ್ತೀಯಾ, ನನ್ನೇ ಹೋಯ್ತೀಯಾ? ನಾನು ತಾನೇ ಇಸ್ಕೊಂಬಂದಿರೋದ, ನಾನು ತಾನೇ ಇಸ್ಕೊಂಬಂದಿರೋದ. ಹಾಂ, ಅವಳ ಹತ್ರ ನಾನಲ್ಲ ಅವ್ರ ಮನೆ ಮುಂದೆ ಬೆಂಕಿ ಹಾಕಿದ್ದು, ಬೆಂಕಿ ಹಾಕಿದ್ದು ನಾನಲ್ಲ. ಆ ಬೆಂಕಿ ಎಲ್ಲ ಜೋಡಿಸಿ ಸೌದೆ ಅಲ್ಲ ನಾನು ನಾನು ಇಸ್ಕೊಂಬಂದಿರೋದು. ನನ್ನ ಹೋಯ್ತಾಳೆ ನನ್ನ. ಅಯ್ಯೋ, ಒಳ್ಳೆ ಕತೆ ಆಯ್ತಲ್ಲಮ್ಮ ಇವ್ರದ್ದು. ಏಯ್ ಲೇ, ಯಾವಳ ಸರಸ್ವತಿ ಲೇ ಶಿಕೋನೆ, ಏನಿದು ಹಿಂಗೆ ಕಿತ್ಲಾಡ್ತಾ ಇದ್ದೀರಿ?
ನನ್ನೇ ಹೋಯ್ತೀನಾ? ನನ್ನೇ ಹೋಯ್ತೀಯಾ? ಇರು.
ಲೇ ಬಿಡೆ, ಏ ಚಿಕ್ಕನ ಬಿಡ ಬಿಡ, ಇಬ್ರಿಗೂ ಕೊಡ್ತೀನಿ ಬಿಡು ಕಾಸುಗಳ.
ಇಲ್ಲ ಇವ್ನು ಮಾತೇನಿರು. ನನ್ನೇ ಹೋಯ್ತಾಣ ನೀನು? ನನ್ನೇ ಹೋಯ್ತೀನಾ? ನನ್ನೇ ಹೋಯ್ತೀಯಾ? ನನ್ನೇ ಹೋಯ್ತೀಯಾ? ನಿಕ್ ಮಾತೇನಿರು.
ಅಯ್ಯೋ, ಇನ್ನೇನು ರಾಮಾಯಣ ಮಾಡ್ತಾವೋ ಏನೆಲ್ಲ ಅಂಬೂಜಿ, ಏನು ಮಕ್ಕಳೇ ಇವು?
ಲೇ ಸರಸ್ವತಿ, ಏನ್ ಮಾಡ್ತಾ ಇದ್ ನೀರೊಳಗ? ಲೇ ನೋಡ, ಇದೇನ್ ಮಾಡ್ತಾಳು?
ಏನಾನ ಮಾಡ್ಕೊಂಡು ಬಿಡು, ನಂಗೇನಾಗಬೇಕು? ಯಾವಾಗ ನೋಡು ನನ್ನೇ ಒಯ್ತಾ ಇರ್ತಾಳೆ ಅವಳು. ನಿಂಗೆ ಕೊಡು ಕಾಸ ನಂಕ.
ಏನೋ ಮಾಡ್ತಾವಳಲ್ಲಕ್ಕ ಇವಳು ಒಟ್ಟುದೋಗ. ಇವಾಗ ಏಮತ್ಯ ಏಮತ್ಯ ಬೆಂಕಿ ತಂದು ನಿನ್ ತಲೆ ಮೇಲೆ ಇಕ್ಕಿದ್ದೀನಿ, ಏನ್ ಮತ್ತೆ ನೀನು?
ಅಮ್ಮ ನೋಡಮ್ಮ, ನನ್ನ ತಲೆ ಮೇಲೆ ಬೆಂಕಿ ಇಕ್ಬಿಟ್ಟವಳು ಇವಳು. ಅಮ್ಮ ನೀರಕ್ಕಮ್ಮ ಬಿರಿ, ನನ್ನ ತಲೆ ಎಲ್ಲ ಸುಟ್ಟೋತದೆ. ಅಯ್ಯೋ ಏನೇ ಅಂಬೂಜಿ ಹಿಂಗೆ ದಬ್ಬಸ್ತವ ನಿನ್ನ ಮಕ್ಕಳು. ಅಯ್ಯೋ ಲೇ ನೀರನ್ನ ಹಾಕೋಗೆ ಯಾವಳ ಇವಳು?
ಸರಸ್ವತಿ ಏಟಿಗೆ ತಿಂತೀಯ ಇವಾಗ ನನ್ ಕೈಗ? ಮಾಡುವಾಗ ಅದನ್ನ ಕೆಳಕ್ ಬಿಸಾಕ. ಬಿತ್ತಾತಲ್ಲ ನಾನು, ಬಿತ್ತಾತಲ್ಲ. ಯಾಕೆ ಬಿತ್ತಾಕ? ನಾನು ಈ ಕಡೆ ಗೊತ್ತಾ ಇದ್ದಿದ್ ಕಾಸು ಇವನ ನನ್ನ ಜೊತೆಗೆ ಬಂದಿರೋದು. ತಿರ್ಗಾ ನಂಕೋರು ನಂಕೋರು ಅಂತ ನೋಡ.
ಅಮ್ಮ ನೋಡಮ್ಮ, ಅಮ್ಮ ನೋಡಮ್ಮ, ಮಾ ಕೆಳಗೆ ದಬ್ಬಮ್ಮ.
ಒಟ್ಟಿಗೆ ದೋಗ ಹೇಳಮ್ಮ, ಏನ್ ಕೆಲಸ ಕೊಡ್ತಾರೆ ನಂಕ? ಫಸ್ಟ್ ಹಿಂಗ್ ಬಾರ ಹಿಂದಕ ನೋಡು, ಬೆಂಕಿನ್ ತಂದು ತಲೆ ಮೇಲೆ ಇಕ್ಕಿರೋದು ನೋಡು.
ಅಮ್ಮ ನೋಡ್ದೆ ನಮ್ಮ ಅವಳೆ ಎಂತ ಕೆಲಸ ಮಾಡವಳೆ. ನನ್ನ ಗೌಡ ತೊಳೆದಾಗ ಶೇಪ್ ಕೈಗೆ ನೋಡಿದ್ದೀನಿ, ಅವಳಿಗೆ ಒಂದು ಕಾಯಿ ಕೂಡ ಕೊಡಲ್ಲ.
ಬೇಡ ಬಿಡು, ನೀ ಅನ್ಕೋ ಬೇಡ, ನಂಗೇನ್ ಗೊತ್ತಿಲ್ಲ ಗೌರವ ತಾತ ಎಲ್ಲದಂತ ನಾನೇ ಹೋಗ್ಕೊಂಬರ್ತೀನಿ. ಏನೇ ಅಕ್ಕ ಇವ್ರ ಹತ್ರ ಹೇಗೋದ್ ನಾನು? ಇವ್ ಒಟ್ಟಿಗೆ ಹೋಗ ಕತ್ತಿಲ್ಗಾಗಷ್ಟು ವಯಸ್ಸಾಗಿದ್ರೆ ಹೆಂಗ್ ಆಡ್ತಾವ್ ನೋಡ.
ಹಾಕೆ ಈ ಸರಸ್ವತಿನ ಎರಡು ಹಾಕೆ ಸರಿಯಾಗಿ. ಅಮ್ಮ ತಲೆ ಎಲ್ಲ ಉರಿತದೆ, ಉಳ್ಳಗಡ್ಡೆ ಉಜ್ಜಮ್ಮ, ಉಳ್ಳಗಡ್ಡೆ ಉಜ್ಜಮ್ಮ, ನಂಗೆ ತಲೆ ಎಲ್ಲ ಉರಿತದೆ. ಉಳ್ಳಗಡ್ಡೆ ನನ್ನ ಉಜ್ಜೋದಿರಷ್ಟು ಆ ತಲೆ ಬಬ್ಗಿಬ್ಬಿ ಬಂದಾತ್ವಾ.
ಬತ್ತಿ ನೀರಲ್ಲ ಈ ಸರಸ್ವತಿ, ಬತ್ತಿ ನೀರು. ಏನ್ ಮಾಡಕ್ ಕೆಲ್ಸ ನೀನು? ಏನೇ ಏನ್ ಕೆಲ್ಸ ಮಾಡೋದು? ಏನ್ ಕೆಲ್ಸ ಮಾಡೋದು ನೀನು? ಅವನ ತಲೆ ಮೇಲೆ ಬೆಂಕಿ ತಂದು ಇಕ್ಕಿದ್ಯಾ ನೋಡ, ಬೆಂಕಿ ತಂದು ಇಕ್ಕಿದ್ಯಾ? ಆಗ ಯಾಕೆ ಮುಂದೆ ತಿನ್ನೇಟು. ಅವನ ಮೇಲೆ ತಪ್ಪೇನು ಬಡಲ್ಲ, ನಿನ್ ಕೈಯೆಲ್ಲ ನನ್ ಮೇಲೆ ಬಾ. ಅವನೇ ಕಾರಣ ಏನ್ ಬೇಕಂದ್ರೆ ಅವನೇ ಬೇಕನ್ನೋದು.
ಏ ಫಸ್ಟ್ ಆ ಬೆಂಕಿ ಕಂಡೆ ಎತ್ಕೊಂಡೋಗೆ, ಎತ್ಕೊಂಡು ಹೋಗುವ.
ಈ ಒಳಗಿಂದ ಎತ್ಕೊಂಬಂದವಳೆ ನೋಡಿ, ಇವಳಿಗೆ ಎಷ್ಟು ದುರಂಕಾರ ಇರ್ಬೇಕು. ಹೆಣ್ಮಗು ಇಂಥ ಬುದ್ಧಿನ ಕಲಿಯೋದ? ಇನ್ನೊಂದ್ ತಡಿ ಏನೋ ನನ್ ಮಾತಾಡು ನಿಂಗೆ ಐತೆ.
ಅಮ್ಮ ಉಳ್ಳಗಡ್ಡೆ ಉಜ್ಜ ಬಾಮ, ತಲೆ ಎಲ್ಲ ಉರಿತದೆ.
ಹುಡಿಕಾಯ್ತತಿತನ
ಉಣೆ ಸರಸ್ವತಿ ತಲೆ ಎಲ್ಲ ಉರಿತದೆ ನಂಕ.
ನೋಡಿ, ನಾನೇ ಉಜಿತೀನಿ ನೋಡಿ ನೋಡಿ. ಎತ್ತೋದ್ಬೇಕಾ?
ಅಯ್ಯ ಒಟ್ಟುದಾಗ ಹೋಗು ಹೋಗು, ಉಳ್ಳಗಡ್ಡೆ ಉಜ್ತೀನಿ ಬಾ ಅಂತ ಕರ್ಕೊಂಡೋಗೋಳು ನೋಡು ಅವನ್ನ ಚಿಕ್ಕೋನ್ನ. ಏನಮ್ಮ ಇವತ್ರ ಬಡ್ಕೊಳೋದು? ಅರವಷ್ಟೊತ್ತು ಕಿತ್ಲಾಡ್ತವೆ, ಅರವಷ್ಟೊತ್ತು ಒಂದಾತವೆ.
ಎಲ್ಲ ನನ್ನ ಹಣೆ ಬರ.
ಹ್ಞೂ ನಿಧಾನಕ್ಕೆ ಉಜ್ಜ, ನೋಯ್ತದೆ.
ಅಯ್ಯೋ ದಾತಿ ನೋತದತ್ತಿಕನ.
ಹ್ಞೂ ಉರಿ ಉರಿ.